ವಾಟರ್ ಬಿಲ್ಗಾಗಿ ಟಾಕ್ ವಾರ್. ಎಸ್, ಜನವರಿಯಿಂದ ಬಿಲ್ ಕಟ್ಟಲು ಸಾರ್ವಜನಿಕರಿಗೆ ಕರೆ. ಅಧ್ಯಕ್ಷ ಶ್ರೀಕಂಠ ಸ್ವಾಮಿ. ನಂಜನಗೂಡು ನಗರದ ನಿವಾಸಿಗಳಿಗೆ ದುಬಾರಿ ವೆಚ್ಚದ ಕುಡಿಯುವ ನೀರಿನ ಬಿಲ್ ನೀಡುತ್ತಿರುವ ನಗರಸಭೆ ಅಧಿಕಾರಿಗಳು ಮತ್ತು ಆಡಳಿತದ ವಿರುದ್ಧ ಬಿಜೆಪಿ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂಜನಗೂಡು ನಗರದ ನಗರಸಭಾ ಸಭಾಂಗಣದಲ್ಲಿ ನಗರಸಭಾ ಅಧ್ಯಕ್ಷ ಶ್ರೀಕಂಠಸ್ವಾಮಿ, ಆಯುಕ್ತ ನಂಜುಂಡಸ್ವಾಮಿ ನೇತೃತ್ವದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ವಾಟರ್ ಬಿಲ್ಗಾಗಿ ನಗರಸಭಾ ಸದಸ್ಯರ ಭರ್ಜರಿ ಟಾಕ್ ವಾರ್ ನಡೆದಿದೆ. ನಗರಸಭೆಯಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೀತಿದೆ. ನಮ್ಮ ಅಧಿಕಾರದ ಅವಧಿಯಲ್ಲಿ ಈ ರೀತಿ ನಡೆದಿರಲಿಲ್ಲ. ಕುಡಿಯುವ ನೀರಿನ ಬಿಲ್ 80,000ಕ್ಕೆ ಏರಿಕೆಯಾಗಿದೆ. ಸಾಮಾನ್ಯ ಜನರು ನೀರಿನ ಬಿಲ್ ಕಟ್ಟೋದಾದ್ರೂ ಹೇಗೆ ಎಂದು ಮಾಜಿ ನಗರಸಭಾ ಅಧ್ಯಕ್ಷ ಮಹದೇವಸ್ವಾಮಿ ಮತ್ತು ಸದಸ್ಯ ಮಹಾದೇವ ಪ್ರಸಾದ್ ಹಿಗ್ಗಾಮುಗ್ಗಾ ತರಾಟೆ ತೆಗೆದುಕೊಂಡ್ರು. ಸಭೆ ಮುಗಿಯುವ ತನಕ ಗದ್ದಲದ ಗೂಡಾಗಿಯೇ ಪರಿಣಮಿಸಿತು. ನಗರಸಭಾ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಂಜನಗೂಡಿನ ಜನರು ಈಗಾಗಲೇ ರೊಚ್ಚಿಗೆದ್ದಿದ್ದಾರೆ. ಕೂಡಲೇ ನಗರಸಭಾ ಆಡಳಿತ ಎಚ್ಚೆತ್ತುಕೊಂಡು ಕುಡಿಯುವ ನೀರಿಗೆ ನೀಡುತ್ತಿರುವ ಬಿಲ್ಗಳನ್ನ ಹಾಗೂ ಮೀಟರ್ಗಳನ್ನ ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಕಳೆದ 1.5 ವರ್ಷಗಳ ಹಿಂದೆ ರಸ್ತೆ ಮತ್ತು ಒಳಚರಂಡಿ ಅಭಿವೃದ್ಧಿಗೆ ಕ್ರಿಯಾಯೋಜನೆ ಮಾಡಿ ಅನುದಾನವನ್ನ ಮೀಸಲಿಡಲಾಗಿತ್ತು. ಕೆಲ ವಾರ್ಡ್ಗಳಲ್ಲಿ ಕಾಮಗಾರಿ ನಡೆಯದೆ ಇಂಜಿನಿಯರ್ ಕುಮಾರ್ ಟೆಂಡರ್ ದಾರಿಗೆ ಬಿಲ್ ಪಾವತಿ ಮಾಡಿದ್ದಾರೆ. ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗಬೇಕೆಂದು ಮಾಜಿ ಅಧ್ಯಕ್ಷ ಮಹದೇವಸ್ವಾಮಿ ಸಭೆಯಲ್ಲಿ ಆಗ್ರಹಪಡಿಸಿದರು. ಸಾಮಾನ್ಯ ಸಭೆಯಲ್ಲಿ ಉಪಾಧ್ಯಕ್ಷ ರೆಹಮಾನ್ ಬಾನು ಹಾಗೂ ಆಯುಕ್ತ ನಂಜುಂಡಸ್ವಾಮಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಮಹೇಶ್ ಕುಮಾರ್, ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ನಗರಸಭೆಯ ಎಲ್ಲ ಸದಸ್ಯರು ಹಾಜರಿದ್ದರು. ಜಯಶಂಕರ್, NKST4, Nanjangud.
ನೀರಿಂದು ಈಗೆಲ್ಲ ಸದಸ್ಯರುಗಳ ಚರ್ಚೆಗಳ ಅನುಗೂಡಿಸಿ ಏನು ಈಗ ಲಾಸ್ಟ್ ಜೂನು 4ನೇ ಜೂನು ಕಂಪ್ಲೀಟ್ ಆಗದೆ ಹೋದ ಕಾರಣ ಏನು ಮಿನಿಮಮ್ ಇರೇ ಏನು ಆಗಿಲ್ಲ, ಫಸ್ಟ್ ಜೂನು ಕಂಪ್ಲೀಟ್ ಆಗಿರಲಿಲ್ಲ. ಅದನ್ನೆಲ್ಲ ಕೂಲಂಕಷ ಚರ್ಚೆ ಮಾಡಿ ಜನವರಿ ಗಂಟ ಏನು ಮೀಟ್ರ್ ಆಗಿಲ್ಲ ಮತ್ತು ಲೋಪದೋಷಗಳಿಂದ ಬಿಲ್ ಜಾಸ್ತಿ ಬಂದಿರೋದನ್ನ ಬಗೆಹರಿಸೋಕ್ಕೆ ಮತ್ತು ಏನು ಇನ್ಕಂಪ್ಲೀಟ್ ಆಗಿದೆ ಮೀಟ್ರ್ಗಳು ಹಾಕಿದೆ ಅದನ್ನು ಹೊಸದಾಗಿ ಮೀಟ್ರ್ ತಂದು ಜನಗಳೇ ಹಾಕ್ಸ್ಕೊಳ್ಳೋದು. ಬರೀ ಸರ್ವಿಸ್ ಚಾರ್ಜ್ ಮಾತ್ರ ನಮ್ಮ ನಗರಸಭೆ ತಗೊಂಡು ಅವ್ರಿಗೆ ಮೀಟ್ರ್ ಹಾಕ್ಕೊಡೋದು ನೀರನ್ನ. ಮತ್ತು ಏನು ಪೈಪ್ ಲೈನು ಅವ್ಯವಸ್ಥೆ ಆಗಿದೆ ಮತ್ತು ರಿವರ್ಕ್ ಮಾಡಿಸೋದು ಆಗಲಿ ಅಥವಾ ಅದನ್ನು ತಪ್ಪನ್ನು ಸರಿ ಮಾಡಿಸಿ ಪ್ರತಿಯೊಂದು ಮನೆಗೂ ನೀರು ಏರಂಗೆ ಮಾಡಿ ಅದಾದ ನಂತರ ಜನವರಿಯಿಂದ ಬಿಲ್ಲು ತಗೊಳ್ಳೋದು ಅಂತ ತೀರ್ಮಾನಿಸಲಾಗಿದೆ.